ಸಿನಿಮಾಲಿ ಇಲ್ಲಿ ಏನೇನು ಕಾಣಿಸಿದ್ದೇವೆ, ಇದು ವಿಜುವಲ್ ಆಗಿರಲಿ, just the small minute things also, it's been he's been a full part of it to get it ready, sitting behind it every time, day and night ಕೂತ್ಕೊಂಡು ಸರ್ಕಸ್ ಮಾಡ್ತಾವ್ರೆ. ಶ್ರೀಧರ್ ಅವರೇ, ನಿಮಗೂ ತುಂಬ ಟಾರ್ಚರ್ ಕೊಟ್ಟರು ಅಂತ ಕೇಳ್ಪಟ್ಟೆ.
ಹೌದಾ? ಎಲ್ಲರಿಗೂ ತುಂಬ ಧನ್ಯವಾದಗಳು. ಶ್ರೀಧರ್ ಸಂಭ್ರಮ್ ಸರ್, ತುಂಬ thanks. ಒಳ್ಳೆ ಮ್ಯೂಸಿಕ್. ಆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಅದಕ್ಕೂ ಮೀರಿ ಕೊಟ್ಟಿದ್ದೀರಾ. ತುಂಬ thanks. Kiran, ತುಂಬ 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 ಧನ್ಯವಾದಗಳು. ಆ ನಿನ್ನಿಂದ ಒಂದು ಒಳ್ಳೆ ಮೂವಿ ಮಾಡ್ದಂಗೆ ಆಯಿತು. ಆ thank you, thank you ಮಾ, thank you Sudhir sir, thank you. ಮುನಿಗೌಡರು ನಮ್ಮ ಒಂದು ಆಹ್ವಾನ ಕ- ಕಿರಣ್ ಕರೆದಾಗ ತುಂಬಾ ಖುಷಿಯಿಂದ ಬಂದರು. ಮಹೇಶು ಅಷ್ಟೇ, ತುಂಬಾ ತುಂಬಾ thanks Mahesh. ಎಲ್ಲರಿಗೂ ತುಂಬಾ thanks. ಇನ್ನೊಂದು ಹೇಳ್ಬೇಕಂದ್ರೆ, ಈ ಸಾಂಗ್ ರಾಮನಾರಾಯಣ್ ಸರ್ ಬರ್ದಾಗ ನನಗೆ ಎಲ್ಲೋ ಏನೋ ಒಂಥರ, ಇದೆಲ್ಲಿ ಒಂಥರ ನಾವು ಹುಡುಗಿರಿಗೆ ರಾಂಗ್ ಆಗಿ ಬರಿತಾ ಇದೀವಲ್ಲ, ಎಲ್ಲಿ ಎಲ್ಲರೂ ಏನೋ ಒಂದು ನಮ್ಮ ಮೇಲೆ, ನಮ್ಮ ಫಿಲಮ್ ಮೇಲೆ ಒಂದು ಬೇರೆ ತರ ಪ್ರಭಾವ ಬೀರುತ್ತಾ ಏನೋ ಅಂತ ನಾನು ತುಂಬಾನೇ ಕೇಳಿದೆ. ಅವಾಗ ಶ್ರೀಧರ್ ಸರ್ ಇದ್ದು, ನಮ್ ಕಿರಣ್ ಇದ್ದು, ಸರ್ ಇಲ್ಲ, ಇದು ಲವ್ ಲವ್ ಫೇಲಿಯರ್ ಆಗಿರೋ ತುಂಬಾ ಜನ, ಲವ್ ಸಕ್ಸಸ್ ಆಗೋದು ಎಷ್ಟೋ ಇರುತ್ತವೆ, ಲವ್ ಫೇಲಿಯರು ಅದೇ ತರನೇ ಇರುತ್ತೆ. ಸೊ ಹಂಗಾಗಿ ಲವ್ ಫೇಲಿಯರ್ ಸಕ್ಸಸ್ ಕೊಡೋದೇ ಇರೋದಿಲ್ಲ, ಫೇಲಿಯರ್ ಆದವ್ರಿಗೂ ಏನೋ ಒಂದು ಸಾಂಗ್ ಕೊಡ್ಬೇಕಲ್ವಾ ಅಂತೇಳಿ.
ನಿಮ್ ಒಳಗಿರೋ ಪೇಂಟರ್ಗೆ ನೀವು ಫಸ್ಟ್ ಗೌರವ ಕೊಟ್ರೆ ಎಲ್ಲರೂ ನಿಮ್ಗೆ ಗೌರವ ಕೊಡ್ತಾರೆ ಅಂತ. ಅಂಡ್ ಇವತ್ತು ನಾನು ಅವ್ರಿಗೆ ಅದೇ ಮಾತು ಹೇಳ್ತೀನಿ, he's a wonderful artist. ಅವ್ರ ಪೇಂಟಿಂಗ್ ನೋಡ್ಬೇಕು ನೀವು, ಅವ್ರ ಕೆಲಸ ನೋಡ್ಬೇಕು. ಆಕ್ಚುಲಿ ನೀವು ಆಕ್ಟಿ ಆಕ್ಟರ್ ಆಗಿ ನೀವು ಅವ್ರನ್ನ ನೋಡಿದ್ದೀರಾ, ವಿಲನ್ ಆಗಿ ಖಡಕ್ ಆಗಿದ್ದಾರೆ, ಬಟ್ ಅವ್ರ ಹಾರ್ಟ್ ಎಷ್ಟು ಸಾಫ್ಟ್ ಅಂತ ಹೇಳಿದ್ರೆ, ಅವ್ರ ಮಾತಾಗ್ಲಿ ಅಥವಾ ಅವ್ರ ನಡವಳಿಕೆ ಆಗಲಿ, he's a very soft guy. Actually ಅವ್ರ on screen, off screen personality ತುಂಬಾ ವ್ಯತ್ಯಾಸ ಇದೆ. ಸೊ ಅದೇ ಹೇಳ್ತಿರೋದು, ಬಿಗ್ ಬಾಸ್ ಬೇರೆ, ಸುದಿ ಬೇರೆ, ನೀವು ಮಾಡಕ್ ಹೋಗ್ಬೇಡಿ. So that is one thing. And ಎರಡನೇದು, ಡೈರೆಕ್ಟರ್ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. This your debut film. ಗೊತ್ತು, ಡೆಬ್ಯೂ ಯಾವ್ದಾದ್ರು ಒಂದು ಸಿನಿಮಾ ಡೆಬ್ಯೂ ಮಾಡಬೇಕಾದ್ರೆ ಒಂದು ನಿರ್ದೇಶಕರಾಗಲಿ ಅಥವಾ ಆಸ್ ಅನ್ ಆ್ಯಕ್ಟರ್ ಆಗಲಿ, ಆಸ್ ಎ ಪ್ರೊಡ್ಯೂಸರ್ ಆಗಲಿ, ತುಂಬ ಕನ್ಫ್ಯೂಷನ್ಸ್ಗಳಿರುತ್ತೆ, ಆಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅಂತ. ಒಳ್ಳೆ ಆಡಿಯನ್ಸ್ ಸಿಗ್ತಿದ್ರೆ it's a different thing altogether you know And so ಎಲ್ಲರೂ ಅಣ್ಣವ್ರ ಥರ ಒಂದು ಸ್ವಭಾವ ಬೆಳೆಸ್ಕೋಬೇಕು ಅಂತ ಹೇಳ್ತಾರೆ ಎಲ್ಲ ಅ- ಅಭಿಮಾನಿಗಳಿಗೆ, ಅಭಿಮಾನಿ ದೇವರುಗಳು. ಎಷ್ಟು ಜನರಿಗೆ ಆ ಮನಸ್ಸಿಂದ ಬರುತ್ತೆ ಹೇಳಿ? ಇನ್ನು for the sake of sake of late, fame, name, power ಇದು ಯಾವ ವ್ಯಕ್ತಿಗೆ ಸಿಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಗುಣ ಇರೋರಿಗೆ ಸಿಗ್ಬೇಕು ಅಂತ. ಫೇಮ್, ಮನಿ ಅಥವಾ ಪವರ್ ಎಷ್ಟು ಸೆನ್ಸಿಟಿವ್ ಅಂತ ಹೇಳಿದ್ರೆ, ಅದು ಬೈ ಮಿಸ್ಟೇಕ್ ಆಗ್ಲೂ if it goes to a person who is not grounded or humble.